ಎಲ್ಲರಿಗೂ ನಮಸ್ಕಾರ ರೀ. ಸುನೀತಾ kannada ವ್ಲಾಗ್ಸ್ಗೆ ಸ್ವಾಗತ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ವಿಡಿಯೋ start ಆಗುತ್ತಲೇ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು Machine ತೊಗೊಳಕ್ಕೆ ಬಂದೇನಿ ನೋಡ್ರಿ. Tailoring Machine ತೊಗೊಳಕ್ಕೆ ಬಂದೇನಿ. ಶಾಪಿಗೆ ಬಂದೇವಿ ಗದಗಿಗೆ. ಯಾವುದು ನೋಡಾತಿದ್ದೆ, ಭಾಳ ಕಂಪ್ನಿಗಳಿದ್ದು, ಉಷಾ, ಸೋನಿ, ಡರ್ಬಿ, ಯಾವುದು ತೊಗೋಬೇಕು ಅಂಥೇಳಿ ಗುರ್ತಾಗವಲ್ದಾಗಿತ್ತು ನನಗೆ. ಎಲ್ಲ ಕಂಪ್ನಿನೂ ಚಲೋ ಅವ ರೀ. ಯಾವುದೋ ಪ್ರಮೋಷನ್ ಇಲ್ಲ ನಾನು ಹೇಳೋದು, ನನಗೆ ಯಾವ್ದು ಬೇಕೋ ಅದನ್ನು ತೊಗೊತೀನಿ ನಾನು. ಸುಮ್ಮನೆ ವಿಡಿಯೋ ಮಾಡಿದ್ರಾತು, ಯಾವ್ದು ಬೆಸ್ಟ್ ಅನ್ನಿಸ್ತದೆ ಅಂತೇಳಿ ಒಂದು ಸ್ವಲ್ಪ ನನಗೇನು ಗೊತ್ತೈತೆ ಅದನ್ನು ಹೇಳಾತೀನಿ ನಾನು. ಯಾವುದು ನೋಡ್ತೀನಿ, ಫಸ್ಟ್ ಸೋನಿ ನೋಡ್ತೀನಿ, ಆಮೇಲೆ ಉಷಾನು ನೋಡ್ತೀನಿ, ಯಾವ್ದು ಲೈಕ್ ಆಗ್ತೈತಿ ನೋಡಿ ತೊಗೊತೇನೆ ರೀ. ನಮ್ಮ ಮನೆಯವ್ರಿಗೆ ಇವು ಮಾಡಲ್ ಲೈಕ್ ಆಗಲಿಲ್ಲ ರೀ. ಸೋನಿ ಆಮೇಲೆ ಡರ್ಬಿ ಒಳಗೆ ಅವ ರೌಂಡ್ ಮಾಡಲ್ ಅದಾವೆ ಮ್ಯಾಲೆ Machine, ಅವ್ರಿಗೆ ಲೈಕ್ ಆಗಲಿಲ್ಲ. ಬೇರೆ ನೋಡೋಣ ಅಂತೇಳಿ ಮತ್ತೆ ಬೇರೆ ತೆಗ್ಸಿದ್ರು, ಹೈ ಸ್ಪೀಡ್ Machine ತೆಗ್ಸಿದ್ರು. ಇದ್ರೊಳಗೆ ಸ್ವಲ್ಪ ದೊಡ್ಡದು Machine ರೀ ಅದು ಇದಕ್ಕಿಂತ. ಆಮೇಲೆ ಪವರ್ Machine ಹಾಕಿ ಹೊಲಿದ್ರು ನಡಿತೈತೆ ರೀ. ಇವಾಗ ಡರ್ಬಿ ತೆಗ್ಸಿದ್ವಿ. ಇದು ಲೈಕ್ ಆತ್ರಿ ಅವ್ರಿಗೆ, ಇದು ಇರಲಿ ಅಂದ್ರೆ ಇದು ಫೈನಲ್ ಮಾಡಿದ್ರು ಡರ್ಬಿನ. ಆಮೇಲೆ ಇದು ಹೈ ಸ್ಪೀಡ್ Machine ರೀ, ಚಲೋ ಬರ್ತೈತಿ, ಹಿಂಗಾಗಿ ಇದೇ ಇರಲಿ ಅಂದ್ರೆ ಇದನ್ನು ಲೈಕ್ ಮಾಡಿದ್ವಿ ನೋಡ್ರಿ.
ಇದು ಮೋಟ್ರ್ ಕುಂದಿರ್ಸಿ ಬಿಡ್ಬೇಕು ರೀ.
ಅಲ್ಲಿ ಐತ್ರಿ.
ಟ್ರಯಲ್ ನೋಡಾಕ.
ಅಲ್ಲಿ ಐತ್ರಿ. ನಾವು ಇಲ್ಲಿ ಕರೆಕ್ಟ್ ಚೆಕ್ ಮಾಡಿ ಆಮೇಲೆ
ರಾಟಿ ಬಂತು ನೋಡ್ರಿ. ಇಲ್ಲೇ ಗೆಸ್ಟ್ ರೂಮ್ನ್ಯಾಗ ಫಸ್ಟ್ಗೆನ ಇಲ್ಲೇ ಇಟ್ಕೊಂಡೇನಿ. ಅಂದ್ರೆ ನನಗಿಲ್ಲೇ ಸ್ವಿಚ್ ಐತಿ ಹಾಕ್ಕೊಳಕ್ಕೆ, ಕರೆಂಟ್ ಇಲ್ಲೇ ಹೊಲ್ಯಾಕ. ಆಮೇಲೆ ಇಲ್ಲಿ ಬೆಳಕು ಆಗ್ತೈತಿ, ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡೇನಿ. ಆಮೇಲೆ ಇದು ಪೆಂಡ್ಲ್ ಸರಿ ಇಲ್ಲ ಸಂಜೆ. ಆಮೇಲೆ ಇದು ಮ್ಯಾಲೆ Machine ಅಷ್ಟೇ ಇಡ್ಬೇಕ್ರಿ. Machine ಇಲ್ಲೇ ಐತಿ. ಬಾಕ್ಸ್ ತೆಗಿಬೇಕು, ಅದನ್ನ ಓಪನ್ ಮಾಡ್ಬೇಕು.
ತಗೋ, ಹಿಡ್ಕೊ. ಅದ್ರಾಗಿಡು. ಸಮ್ಮು ರಾಟಿ ಪೂಜೆ ಮಾಡತ್ತಾಳ್ರಿ. ನಮ್ಮ ಮನೆಗೆ ನ್ಯೂ ಮೆಂಬರ್. ಎಲ್ಲರಿಗೂ ನಮಸ್ಕಾರ ರೀ. Sunita kannada ವ್ಲಾಗ್ಸ್ಗೆ ಸ್ವಾಗತ ರೀ. ಧ್ವನಿ ಫುಲ್ ಚೇಂಜ್ ಆಗೈತೆ ನಂದು, ಒಂದು ಸ್ವಲ್ಪ ನೆಗಡಿ ಆಗೈತಿ. ನಮ್ಮ ಮನೆಗೆ ನ್ಯೂ ಮೆಂಬರ್ ಬಂದ್ರೆ ಆಲ್ರೆಡಿ ರಾಟಿ ತರಾತೇನೆ ಅಂತೇಳಿ ತೋರ್ಸೇನಿ ನಾನು. ಹೊಸದು ರಾಟಿ ಬಂತು ನಮ್ಮ ಮನೆಗೆ. ಒಂದು ಸ್ವಲ್ಪ ದೊಡ್ಡದ ತೊಗೊಂಡೇನಿ, ತೀರಾ ದೊಡ್ಡದೂ ಅಲ್ರಿ, ತೀರಾ ಸಣ್ಣದು ಅಲ್ಲ, ಒಂದು ಲೆವೆಲಿಗೆ ದಪ್ಪನ ಬಟ್ಟೆ ಆದರೂ ಹೊಲ್ಯಾಕ ಅನುಕೂಲ ಆಗುವಂಥವ ತೊಗೊಂಡೇನಿ. ಯಾವ ಮಾಡಲು ಏನು ಎಲ್ಲ ಹೇಳ್ತೇನೆ ರೀ. ಯಾವುದೇ ಪ್ರಮೋಷನ್ ಇಲ್ಲ, ಪ್ರಮೋಷನ್ ಮಾಡಾತಿಲ್ಲ ಆ ಕಂಪ್ನಿ ಈ ಕಂಪ್ನಿ ಅಂತೆ. ನನಗೆ ಯಾವ್ದು ಲೈಕ್ ಆಗೈತಿ ಅದನ್ನು ತೊಗೊಂಬಂದೇನಿ. ಆಲ್ಮೋಸ್ಟ್ ಆಲ್ ಎಲ್ಲ ಕಂಪ್ನಿನೂ ಚಲೋನ ಬರ್ತಾವಂತ ಹೇಳ್ತಾರೆ ರೀ ಅವರು. ನಾನು ಡರ್ಬಿ ತೊಗೊಂಡೇನಿ ರೀ. ಡರ್ಬಿ ಒಳಗೆ ಹೈ ಸ್ಪೀಡ್ ತೊಗೊಂಡೇನಿ. ಅಂದ್ರೆ ಭಾಳ ಹೈ ಸ್ಪೀಡೂ ಅಲ್ರಿ. ಇದು ಜಾಕಿ ಜೂಕಿ ಅಂತ ಬರ್ತಾವಲ್ಲ, ಅವು ಎರಡು ಮಾಡಲ್ ಅವು ಫುಲ್ ದೊಡ್ಡ ಬರ್ತಾವೆ ರೀ.
ದೊಡ್ಡ ದೊಡ್ಡ Tailoring ಮಾಡುವವರು, ಆಮೇಲೆ ಬುಟಿಕ್ ಇವನ್ನೆಲ್ಲ start ಮಾಡೋರಿಗೆ ಅವು ದೊಡ್ಡ Machine ನಡೀತಾವಂಥೇಳಿ ಅವನ್ನ ತೊಗೊಂತಾರೆ. ನಾನು ಇರೋದ್ರೊಳಗೆ ತೀರ ಚಿಕ್ಕದು ಅಲ್ಲ, ತೀರ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜ್ ಒಳಗೆ ಹೈ ಸ್ಪೀಡ್ ತೊಗೊಂಡೇನಿ ರೀ ಡರ್ಬಿ. ನನಗೆ ಭಾಳ ಲೈಕ್ ಆಯ್ತು. ಭಾಳ ರಾಟಿ ನೋಡೀನಿ ನಾನು. ಉಷಾ ನೋಡಿದೆ, ಆಮೇಲೆ ಸಿಂಗಾರ, ಬೇರೆ ಬೇರೆ ಭಾಳ ಕಂಪ್ನಿಗಳಿದ್ದು. ನನಗೆ ಇದು ಲೈಕ್ ಆತು ಡರ್ಬಿನ. ಆಮೇಲೆ ಇದು ಮಾಡಲ್ ರೌಂಡ್ ಮಾಡಲ್ ಇಲ್ಲ, ಒಂದು ಸ್ವಲ್ಪ ಸ್ಕ್ವೇರ್ ಚೌಕ್ ಥರ ಬಂದೈತಿ. ನನಗೆ ಲೈಕ್ ಆತು, ಇದನ್ನ ತೊಗೊಂಡೆ. ಚಲೋ ಐತ್ರಿ. ಎಕ್ಸ್ಟ್ರಾ ಟೇಬಲ್ ಒಂದು ಸ್ವಲ್ಪ ಎಕ್ಸ್ಟ್ರಾನ ಐತಿ, ಚಲೋ ಐತಿ, ತೋರಿಸ್ತೀನಿ ನಾನು. ಆಮೇಲೆ ಸಣ್ಣ Machine ದೊಡ್ಡ Machine ಅಂತ ವ್ಯತ್ಯಾಸ ಭಾಳ ಅದಾವೆ ರೀ. ನಮಗೆ ಯಾವ ಥರ ಅನುಕೂಲ ಐತಿ ಆ ಥರ Machine ತೊಗೋಬೇಕು. ಹೈ ಸ್ಪೀಡ್ ಒಳಗೆ ಏನೇನು ಇರ್ತಾವೆ, ನಾರ್ಮಲ್ ಒಳಗೆ ಏನೇನು ಇರ್ತಾವೆ, ಅದರ್ಲಿಂದ ಏನು ಬೆನಿಫಿಟ್ ಹೇಳ್ತೀನಿ ನಾನು. ನಾರ್ಮಲ್ ಮಷಿನಿಗೆ ತೀರಾ ಚಿಕ್ಕ Machine ತೊಗೊಂಡ್ರೆ ಇದು ಪವರ್ Machine ಹಚ್ಚಿದ್ರೆ ತಡೆಯಂಗಿಲ್ಲ ಅಂತ್ರಿ ಅವು, ಭಾಳ ತಾಳ್ಕಿನೂ ಬರೋಂಗಿಲ್ಲ, ಭಾಳ ಸ್ಪೀಡೂ ಆಗೋದಿಲ್ಲ, ಆಮೇಲೆ ಫಿನಿಶಿಂಗ್ ಚಲೋ ಬರೋಂಗಿಲ್ಲ. ಇದ್ರೊಳಗೆ ಫಿನಿಶಿಂಗ್ ಚಲೋ ಬರ್ತೈತಿ. ಆಮೇಲೆ ದಪ್ಪ ಬಟ್ಟೆ ಹಾಕಿ ಹೊಲಿಬೋದು ರೀ ಇದ್ರೊಳಗೆ. ಆಮೇಲೆ ಏನಾರ business ಮಾಡೋರು ಮಾಡ್ಬೋದು ಇದ್ರೊಳಗೆ. ಅದು ಬೇಗ ಇದು ಆಕ್ಕಾವಂತ ಅಂತಾರೆ. ನಾನು ಅದನ್ನು ಯೂಸ್ ಮಾಡಿಲ್ಲ, ಯಾಕಂದ್ರೆ ಮೊದಲಿಂದನೂ ನಂದು ಒಂದು ಸ್ವಲ್ಪ ದೊಡ್ಡದೇ ಇತ್ತು ಅದು Machine, ಹೈ ಸ್ಪೀಡ್ ಮಷಿನೇ ಇತ್ತು ಅದು ಮೊದಲಿಂದ. ಅದು ಪಿಕೋ ಎರಡೂ ಐತ್ರಿ ಇದ್ರೊಳಗೆ, ನಾರ್ಮಲ್ ಹೊಲಿಗೆ ಪಿಕೋ. ಅದು ಊರಾಗ ಐತಿ, ಅಮ್ಮನೂ ಹೊಲಿತಾರಲ್ಲ, ಮನ್ಯಾನು ಅಷ್ಟರ ಪಿಕೋ ಮಾಡೋಕೆ ಇರಲಿ ಇನ್ನೊಂದು ತೊಗೊಳ್ಳೋಣ ಅಂಥೇಳಿ ತೊಗೊಂಡ್ವಿ. ಅದು ಪಿಕೋ ಮಾಡೋಕ್ಕಾಗುತ್ತೆ, ಇದು ನಾರ್ಮಲ್ ಹೊಲಿಗೆಗೆ ಆಕತಿ. ಅವು ಎರಡೂ ಸೆಟ್ಟಿಂಗ್ ಮಾಡಿದ್ರೆ ಅಷ್ಟು ಕ್ವಾಲಿಟಿ ಚಲೋ ಬರಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಇನ್ನೊಂದು ತೊಗೊಂಡ್ರಾತಂತ ತೊಗೊಂಡ್ವಿ. ಆಮೇಲೆ ನಮಗೆ ಅವಾಗ ಬ್ಯಾಡ ಅನ್ನಿಸ್ತಂದ್ರೆ ಒಂದು ಕೊಡಾಕೆ ಬರುತ್ತೆ ಅಂಥೇಳಿ ತೊಗೊಂಡೇವಿ. ನೋಡ್ರಿ ಮುಂದೆ ಹೆಂಗಾಗುತ್ತೆ. ಇವಾಗಂತೂ ಇಲ್ಲಿದ್ದಾಗ ಇಲ್ಲಿ ಹೊಲಿಯಾಕೆ ಬರುತ್ತಾ, ಅಲ್ಲಿದ್ದಾಗ ಅಲ್ಲಿ ಹೊಲಿಯಾಕೆ ಬರುತ್ತೆ ಅಂಥೇಳಿ ತೊಗೊಂಡೇವಿ. ನಮ್ಮೂ ಅಷ್ಟೇ ಹೊಲ್ಕೊಂಡ್ರೆ ಸಾಕಂಥೇಳಿ ನಾ ತೊಗೊಂಡೇನಿ ರೀ. ಯಾಕಂದ್ರೆ ನಮ್ಮ ಹೆಣ್ಮಕ್ಳು ಎಷ್ಟು ಬ್ಲೌಸ್ ಇರ್ತಾವಂತ ಗೊತ್ತೇ ಇರುತ್ತೆ. ನಾವು ಒಂದು ವರ್ಷ ಬ್ಲೌಸ್ ಹೊಲಿಸೋದ್ರೊಳಗೆ ಒಂದು ರಾಟಿ ಮಷಿನಿದ್ದು ಪ್ರೈಸ್ ತೆಗಿಬೋದು. ಅದಕ್ಕೋಸ್ಕರ ನಾನು ಬೇರೆ ಕಡೆ ಎಲ್ಲಿ ಹೊಲ್ಸಕ್ಕೆ ಹೋಗಿ ಕೊಡೋದು, ರಾಟಿನ ತೊಗೊಂಡ್ರಾತು ಒಂದು ಅಂಥೇಳಿ ನಾವು ಖಾಲಿ ಇದ್ದಾಗ, ಆಮೇಲೆ ಯಾವಾಗ ಹೊಲ್ದಾನ ಕೆಲಸ ಇರಂಗಿಲ್ಲ ಆವಾಗ ಹೊಲ್ಕೊಂಡ್ರಾತು ಅಂಥೇಳಿ ತೊಗೊಂಡೇನಿ. ಇದನ್ನು business ಮಾಡ್ಬೋದು ನೀವು ಖಾಲಿ ಇದ್ದಾಗ. ನಾ ಏನು ಅಷ್ಟು business ಮಾಡ್ಬೇಕಂತ ಐಡಿಯಾಸ್ ಇಲ್ಲ, ಮುಂದೆ ಹೆಂಗೆ ಬರುತ್ತೆ ನೋಡ್ಬೇಕು ರೀ. ಯಾಕಂದ್ರೆ ಮಕ್ಳು ಸ್ಕೂಲ್ ಸಂಬಂಧ ಅಂಥೇಳಿ ಇಲ್ಲಿ ಮನೆ ಮಾಡೇವಿ. ಬೇಡ ಮಕ್ಳ ಕಡೆ ನಾವು ಸ್ವಲ್ಪ ಲಕ್ಷ ಕೊಡೋಣ ಅಂತೇಳಿ ಬ್ಯಾಡ ಅನ್ನಿಸ್ತಿ. ಬರ್ರಿ ಇದ್ರ Machine ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ನಾನು. ಇದ್ರ ಮೋಟ್ರೊಳಗೆ ಒಂದು ಬೆನಿಫಿಟ್, ನಾವು ಇದನ್ನು ಮುಂದಕ್ಕೆ ಸರಿಸ್ಕೊಂಡ್ವಿ ಅಂದ್ರೆ ಸ್ಪೀಡ್ ಕಡಿಮೆ ಆಗ್ತೈತೆ ರೀ. ಇಲ್ಲೊಂದು ಸ್ಕ್ರೂ ಕೊಟ್ಟಿರ್ತಾರಲ್ಲ, ಕೆಳಗೆ ನಟ್ ಹಾಕಿರ್ತಾರೆ, ಅದನ್ನು ತಿರುವಿ ಇದನ್ನು ಮುಂದಕ್ಕೆ ಎಳ್ಕೊಬೇಕು, ಅಂದ್ರೆ ಸ್ಪೀಡ್ ಕಡಿಮೆ ಆಗ್ತೈತಿ. ಜಾಸ್ತಿ ಟೈಟಾಗಿ ಕೊಟ್ವಿ ಅಂದ್ರೆ ಸ್ಪೀಡ್ ಜಾಸ್ತಿ ಆಗ್ತೈತೆ ರೀ.
ಇದೊಂದು ಬೆನಿಫಿಟ್ ಇದ್ರೊಳಗೆ. ಆಮೇಲೆ ಎಷ್ಟು ದಪ್ಪನ ಬಟ್ಟೆ ಹೊಲಿದ್ರೂ ಯಾವುದು ಹೆವಿ ಅನ್ಸಂಗಿಲ್ಲ, ಸೂಜಿ ಮುರಿಯಂಗಿಲ್ಲ. ತೀರಾ ಹೈ ಸ್ಪೀಡ್ ತೊಗೊಳಕ್ಕೆ ಭಾಳ ಕಷ್ಟ ಅನಿಸ್ತತಿ. ಯಾಕಂದ್ರೆ ಎಕ್ಸ್ಪೀರಿಯೆನ್ಸ್ ಇದ್ದವ್ರಿಗೆ ಎಷ್ಟು ಬೆಸ್ಟ್ ಅದು. ತೀರಾ ಹೈ ಸ್ಪೀಡ್ ಜಾಕಿ ಜುಕಿ ಬರ್ತಾವಲ್ಲ, ದೊಡ್ಡ Machine ಇರ್ತಾವೆ, ಫುಲ್ ವೈಟ್ ಇರ್ತಾವೆ ರೀ ಅವು Machine. ಅವು ಭಾಳ ಹೆವಿ ಅನ್ನಿಸ್ತಾವೆ ನಮ್ಗೆ. ಅಂದ್ರೆ ದೊಡ್ಡ ದೊಡ್ಡ ಬಟ್ಟೆ ಕಂಪ್ನಿ ಒಳಗೆ ಅದು ತೊಗೊಂಡು ಉಪಯೋಗ ಮಾಡಿ ನೋಡಿರ್ಬೋದು ನೀವು ಅಂಥವು ರೀ. ಆದರೆ ಇದು ಬೆಸ್ಟ್ ಅಂತ ಹೇಳ್ಬೋದು, ಹೈ ಸ್ಪೀಡ್ ಒಳಗೆ ಬೆಸ್ಟ್ ರೀ ಇದು. ಅಷ್ಟೇ ಚಿಕ್ಕದಾಗಿ ಮನೆಯಲ್ಲೇ business ಮಾಡೋರಿಗೆ, ಬೋಟಿಕ್ ಇಟ್ಕೊಂಡು business ಮಾಡೋರಿಗೆ ಇದು ಬೆಸ್ಟ್ ರೀ. ನಾವಂತೂ ಇವಾಗ ನನ್ನ ಬಟ್ಟೆ ಹೊಲ್ಕೊಳಕ್ಕಂತ ಅಷ್ಟೇ ತೊಗೊಂಡೇನಿ. ಮನೆಯಲ್ಲಿರೋ ಮಕ್ಕಳ ಪ್ಯಾಂಟ್ ಆಗ್ಬೋದು, ಏನೇ ಆಗ್ಬೋದು, ದಪ್ಪನೂ ಇರ್ತಾವಲ್ಲ ಬಟ್ಟೆ, ಇದೇ ಇರಲಿ ಬೆಸ್ಟ್ ಅಂಥೇಳಿ ಇದನ್ನು ಆರಿಸ್ಕೊಂಡ್ವಿ ನಾವು. ತೊಗೊಳ್ಳೋದು ಒಂದು 2-3 ಸಾವಿರ ರೂಪಾಯಿದಾಗ ಅಷ್ಟೇ ಹೆಚ್ಚು ಕಡ್ಮೆ, ಅದಕ್ಕೋಸ್ಕರ ಇದನ್ನು ತೊಗೊಂಡ್ವಿ. ಇದು ಮೋಟ್ರ್ ಈ Machine ಕೂಡ ಹತ್ತೂವರೆ ಏನೋ ಬಿತ್ತು ರೀ. ಹತ್ತೂವರೆ ಏನೋ 11 ಬಿತ್ತು. ಈ ಮಷಿನ್ನಿಗೆ ಇದು ಪವರ್ Machine ಇದಕ್ಕೆ 2000. ಆಮೇಲೆ ಇದ್ರೊಳಗೆ ತುಳಿದು ಹೊಲಿಬೋದು ನಾವು ಇದನ್ನು ಹಾಕ್ಕೊಂಡು ಕರೆಂಟ್ ಇಲ್ದಾಗ. ಇದೊಂದು ಬೆನಿಫಿಟ್ ರೀ ಇದ್ರೊಳಗೆ. ತೀರಾ ಹೈ ಸ್ಪೀಡ್ ತೊಗೊತೇವಲ್ಲ ರೀ, ಜಾಕಿ ಒಳಗೆ ಅದು ಬರ್ತಾವಲ್ಲ, ಕಂಪ್ನಿ ಒಳಗೆ ಮಾಡ್ತಿರ್ತಾರಲ್ಲ, ಅದ್ರೊಳಗೆ ತುಳಿದು ಹೊಲಿಯೋಕೆ ಆಪ್ಷನ್ ಇರೋಂಗಿಲ್ಲ. ಇದು ತುಳಿದು ಹೊಲಿಯೋದು ಅಂದ್ರೆ ಲೈಟ್ ಇಲ್ದಾಗೂ ನಮ್ಗೆ ಎಮರ್ಜೆನ್ಸಿ ಏನಾದರೂ ಬೇಕಂದ್ರೆ ಇದನ್ನು ಹಾಕ್ಕೊಂಡು ತುಳಿದು ಹೊಲಿಬೋದು. ಇದ್ರೊಳಗೆ ಇದು ಒಂದು ಬೆನಿಫಿಟ್. ಒಂದು ನಾಲ್ಕೈದು ಬೆನಿಫಿಟ್ ನನಗೆ ಭಾಳ ಬೆಸ್ಟ್ ಅನಿಸಿದ್ವು ಇದ್ರೊಳಗೆ. ಅದಕ್ಕೆ ನಾನು ಇದನ್ನೇ ಚೂಸ್ ಮಾಡಿಕೊಂಡೆ. ನಮಗೆ ತೀರಾ ಹೈ ಸ್ಪೀಡ್ ಆದರೂ ಯಾಕೆ ಬೇಕು ರೀ, ಇದಷ್ಟಾದ್ರೆ ಸಾಕು. ತೀರಾ ಸಣ್ಣದೂ ಬ್ಯಾಡ ನನಗೆ ಅಂಥೇಳಿ ಇದನ್ನು ಚಾಯ್ಸ್ ಮಾಡಿದೆ. ತೀರಾ ಚಿಕ್ಕದು ತೊಗೊಂಡ್ರು ದಪ್ಪನ ಬಟ್ಟೆ ಹೊಲಿಯಾಕೆ ಭಾಳ ಕಷ್ಟ ಆಗ್ತೈತೆ ರೀ, ಅದ್ರೊಳಗೆ ಫಿನಿಶಿಂಗ್ ಚಲೋ ಬರೋಂಗಿಲ್ಲ. ಅದಕ್ಕೆ 2-3 ಸಾವಿರ ರೂಪಾಯಿದೊಳಗೆ ಏನು ಬೇಡ ಅಂಥೇಳಿ ಇದನ್ನು ಚೂಸ್ ಮಾಡಿದೆ.